ಹಾಯ್, ನಮಸ್ಕಾರ, ಮನು ಮಾತಾಡ್ತಾ ಇದ್ದೀನಿ. ನೋಡಿ, Aishwarya last time video ಮಾಡಿದ್ದಲ್ಲ ನೋಡಿ, 37 37 years ಡ್ರಿಪ್ಪಲ್ಲಿ ಬಿಟ್ಮೇಲೆ ನೋಡಿ buds ಎಲ್ಲ ಓಪನ್ ಆಗ್ತಾ ಇದೆ. ನೆಕ್ಸ್ಟ್ ಒನ್ ವೀಕ್ ಬಿಫೋರ್ ಒಂದು ಸ್ಪ್ರೇ ಕೊಟ್ಟಿದ್ದೆ ತ್ರಿಪ್ಸ್ಗೆ, ಮತ್ತೆ ಈಗ ಕೊಡಬೇಕು. ಎಲ್ಲ ಬಡ್ಡೆಲ್ಲ ಓಪನ್ ಆಗ್ತಾ ಇದೆ ನೋಡಿ. ಬಡ್ಸ್ ಓಪನ್ ಆದಮೇಲೆ ಥ್ರಿಪ್ಸ್ ಕಾಟ ತುಂಬ ಜಾಸ್ತಿ ಇರುತ್ತೆ. ಸ್ಪ್ರೇಗಳು ಕೊಡ್ತಾ ಇರಬೇಕಾಗುತ್ತೆ 2 days 3 days ಎಲ್ಲ. ಡ್ರಿಪ್ಪಲ್ಲೂ ಅಷ್ಟೇ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಮೇಂಟೈನ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಇದೆ. ಆಲ್ಮೋಸ್ಟ್ 80 days ಆಗಿದೆ. ಈ ಥರ ಇದೆ ತೋಟ.